Hi, welcome to my channel. So ಇವತ್ತೇನು ವಿಶೇಷ ಅಂದರೆ, ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಕಲ್ಲಂಗಡಿ ಸಸಿ ನೆಡೋಣ, ಒಂದು ವ್ಯವಸಾಯ ಮಾಡೋಣ ಅಂತ. ಯಾಕಂದರೆ ನೆಕ್ಸ್ಟ್ ಬೇಸಿಗೆಗಾಲ ಬರುತ್ತಲ್ವ, ಸೊ ಈ ಕಲ್ಲಂಗಡಿ ಸಸಿ ನೆಟ್ಟಿದ್ರೆ ಒಂದು 2.5 ತಿಂಗಳು 3 ತಿಂಗಳಿಗೆಲ್ಲ ಸೊ ಕಾಯೆಲ್ಲ ಉಡುತ್ತೆ. ಶ್ರಮ ನಮ್ಮದು, ಪ್ರತಿಫಲ ದೇವ್ರದ್ದು ಅಂತ ಹೇಳ್ತಾ ಒಂದು ವ್ಯವಸಾಯ ಮಾಡಿದ್ದೀವಿ. ಸೊ ಬೆಳಗಿನ ಜಾವ ಒಂದು 10 ಗಂಟೆಗೆ ಬಂದ್ವಿ ತೋಟದ ಹತ್ರ. ಸೊ ಅದಕ್ಕಿಂತ ಮುಂಚೆ ನಮ್ಮದು ಒಂದು ಫಿಶ್ ಟ್ಯಾಂಕ್ ಇದೆ. ಸೊ ಆ ಮೀನುಗಳಿಗೆಲ್ಲ ಮೇವು ಹಾಕ್ಬಿಟ್ಟು ಬೆಳಗ್ಗೆ ಸಂಜೆ ಎಲ್ಲ ಹಾಕ್ತೀವಿ, ದಿನಕ್ಕೆ 2 ಟೈಮು. ಸೊ ಬೆಳಗ್ಗೆ ಮೀನಿಗೆಲ್ಲ ಮೇವು ಹಾಕ್ಬಿಟ್ಟು, ಸೊ ಈ ಥರ ಎಲ್ಲ ಇದು ಇವಕ್ಕೆಲ್ಲ ಫಸ್ಟು ರೆಡಿ ಮಾಡಿ, ಆಮೇಲೆ ನೆಕ್ಸ್ಟ್ ನಾವು ಕಲ್ಲಂಗಡಿ ಸಸಿ ನೆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಫಿಶ್ ಟ್ಯಾಂಕ್ ಈ ಥರ ಇದೆ. ಬೆಳಗ್ಗೆ ಸಂಜೆ ಎಲ್ಲ ಮೇವು ಹಾಕಲೇಬೇಕು. ಒಂದು 2000 3000 ಅಷ್ಟು ಮೀನಿದೆ, ಸಣ್ಣ ಮರಿ ತಂದು ಬಿಟ್ಟಿರೋದು. ಸೊ ಡೈಲಿ ನೋಡ್ಕೊತೀವಿ ಈ ಥರ. ವ್ಯವಸಾಯದೆಲ್ಲ ಒಂದೇ ಮಾಡಬಾರ್ದು, ಸೊ ಪ್ಲ್ಯಾನ್ ಮಾಡಿ ಏನಾದ್ರು ಒಂದು ಮಾಡ್ತಾನೆ ಇರಬೇಕು ಅಂತ. ಸೊ ನಮ್ಮದು ಫಿಶ್ ಟ್ಯಾಂಕ್ ಕೂಡ ಇದೆ, ಸ್ವಲ್ಪ ಮೀನುಗಳೆಲ್ಲ ಸಾಕಿದ್ದೀವಿ. ಸೊ ಏನೋ ಪ್ರತಿಫಲ ಆ ದೇವ್ರದ್ದು ಅಂತ ಹೇಳ್ತಾ ಶ್ರಮ ಪಡ್ತಾಯಿದ್ದೀವಿ. ನೋಡೋಣ, ಏನೋ ಒಂದಾಗಲಿ. ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಿದ್ವಿ. 4 ಜನ 5 ಜನ ಇದ್ದೀವಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗ ಸಂಜೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗೀತು. ಸೊ ಈ ಥರ ಏನು ಸಮತಟ್ಟು ಮಾಡಿ, ಈ ಥರ ಪೈಪ್ಗಳ ನೀರಾವರಿ ಥರ ವ್ಯವಸ್ಥೆ ಮಾಡಿ, ಒಂದೊಂದು ಸಸಿಗೂ ಒಂಥರ ಒಂಥರ ಆ ಸಸಿಗಳೆಲ್ಲ ನೆಡೋಕ್ಕೆ ಒಂದು ಜಾಗ ಥರ ಎಲ್ಲ ಮಾಡಿ, ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ. ಸೊ ಈ ಥರ ಫಸ್ಟು ಒಬ್ಬರು ಜಾಗ ಮಾಡಿದರೆ ನಾವು ಅದನ್ನು ಈ ಥರ ಗಿಡ ನೆಟ್ಟು, ಸೊ ಈ ಥರ ಸಮ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನನಗಂತೂ ಫುಲ್ ಖುಷಿ ಆಯಿತು. ನಾನು ತುಂಬ ದಿನ ಆಗಿತ್ತು ವ್ಯವಸಾಯ ಅಂತ ಮಾಡಿ. ಸೊ ಆವತ್ತು ಬೆಳಿಗ್ಗೆ ಹೋದೆ, ನಾವು ನೆಡೋಣ ಟ್ರೈ ಮಾಡೋಣ ಅಂತ. ಸೊ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸೊ ಈ ಥರ ಕಲ್ಲಂಗಡಿ ಸಸಿಗಳನ್ನೆಲ್ಲ ಇಟ್ಟು, ಸ್ವಲ್ಪ ಅವತ್ತೆಲ್ಲ ಟಯರ್ಡ್ ಆಗಿತ್ತು. ಕೆಲಸ ಮಾತ್ರ ಚೆನ್ನಾಗಿತ್ತು. ಸೊ ಖುಷಿಯಿಂದಲೇ ಮಾಡಿದೆ. ಸೊ ಒಂದು ಎಕರೆಗೆ ಹಾಕಿದ್ವಿ ಕಲ್ಲಂಗಡಿ ಸಸಿಗಳೆಲ್ಲ. ಸೊ ಶ್ರಮವಂತೂ ಪಟ್ಟಿದ್ವಿ, ಪ್ರತಿಫಲ ಸಿಗಲಿ ಅಂತ ಹೇಳ್ತಾ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. ಸೊ ನಮ್ಮದು ಫಿಶ್ ಟ್ಯಾಂಕು, ಅದ್ರ ಪಕ್ಕನೇ ಸ್ವಲ್ಪ ಕಲ್ಲಂಗಡಿ ಗಿಡ, ಇನ್ನೂ ಸ್ವಲ್ಪ ಜಾಗ ಇತ್ತು. ಕುಂಬಳಕಾಯ್ದು ಬೇಡ್ಸು, ಹಾಗಲಕಾಯಿ ಬೇಡ್ಸು, ಸಾಮಂತಿಗೆ ಹೂವಿನ ಗಿಡ ಹಾಕಿದ್ದೀವಿ. Thank you. Next ವೀಡಿಯೋದಲ್ಲಿ ಸಿಗೋಣ.